ನಮ್ಮ ಪರಿಚಿತರಾತಿಲ್ಲ. ದಾದಪ್ಪ ಅಂದ ಕೆಂಡ ಅರ್ನ ಒಂಜಿ ಆರ್ಟಿಕಲ್ ನಮ್ಮ ಮಾತ ಪತ್ರಿಕೆಯಲ್ಲಿ ತೂತ, ರೆಜಿಗಳು ಪನ್ಪುನಂಚಿನ ವಾಹಿನಿಟ್ಲ ತೂತ. ಒಂಚಿನ ಮಾಸ್ಟ್ರೆ ಬಹುಶಃ ಅವು ಮೊಸರು ಕುಡಿಕೆ ಆವಡು ಅತ್ತಂಡ ಮಾರ್ನೇಮಿ ಆವಡು ಪಿಲಿತ ಏಸದ ಒಂಜೇ ಒಂಜಿ ಕೂಟ ತಪ್ಪಂತೆ ಪೋಪುನಂಚಿನ ಒಂಜಿ ಇಲ್ಲಿತ್ತಂಡ ಅವುದೇ ಮಾಸ್ಟ್ರನ ಪಂಡ ನಮಗ್ ಮಾತ್ರ ಖುಷಿ ಆಪುಂಡು. ಈ ನಿಟ್ಟಡೆ ಅರನೆ ಇನಿತ ಈ ಲೇಸಡ್ ಮೋಕೆ ಎಳೆದುಕೊಳೋದಿಲ್ಲ. ಅರೆ ಮಾಜಿ ಪ್ರೊಫೆಸರ್ ಆದಿತ್ಯನಾರ್ಲ S D M law college. ಈ ನಿಟ್ಟಿಡೆ ಅರನೆ ಎಂತ ಈ ಒಂಜಿ ಚಾವಡಿ ಗೌರವ ಅಭಿನಂದನೆ ಸಲ್ಲಿಸವೊಂದಿಲ್ಲ. ಬಹುಶಃ ಅರ್ನ ಉಪಸ್ಥಿತಿ ಎಂಕಲ್ನೊಟ್ಟಿಗೆ ಉಂಡು ಬಂದಾಣ ಎಂಕ್ಲೆ ಒಂಜಿ ಒಂದು ಗೌರವ ಪಂದ್ಯ ಎನ್ನುವ. ಈ ನಿಟ್ಟಿಡೆ ಅರೆಗೆ ಗೌರವ ಅಭಿನಂದನೆ ಸಲ್ಲಿ ಕೈತಾಟಿದ ಮಾನಾದಿಗದ ಹೊರಟು ನಮ್ಮ ಬುರುದು ಕೊರ್ಕ ಪ್ರೀತಿ ಅಭಿಮಾನದ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ರಿಷಭನ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಬಂದಿಗೆ ನಲಿಕೆ ಶಾಂತಿ ಸೌಖ್ಯ ಪೊರ್ಲ ಬಳಿಕೆ ಆ ಭಗವಂತ ಅನುಗ್ರಹಿಸಾವಳು. ಮಂಗಳಾಪುರ ತಪ್ಪೆ ಮಂಗಳಾದೇವಿ ಮಾರಿಯಮ್ಮನ ಅನುಗ್ರಹ ಸದಾಕಾಲ ನಿಖಲೊಟ್ಟಿಗೆ ಇಪ್ಪಡವನ್ ಪುನಂಚಿನ ಆಶ್ರಯ ನಿಖಲೇನೆ ಅಭಿನಂದಿಸ ಒಂದು ಕಾರ್ಯಕ್ರಮನು ದುಮುಕನೊಂದಿಲ್ಲ. ಒಂಜೋರಾಯನಂಚಿನ ಕೈತಾಟಿದ ಸ್ವರ ಬರುಡು ಇರ್ವಿರ್ನಲ್ಲ ಜೀವನ ನನದುಂಚಿನ ಆಶ್ರಯ ನಿರ್ದೇಶಕರಾದ ನಟೇರಾದ ನನ್ನ ಚಲನಚಿತ್ರ ಯಶಸ್ವಿ ಅವಳ ಪನ್ಪುನಂಚಿನ ಆಶ್ರಯ Mulihithlu friends circle.
Friends circle ಮುಕುಲು ಶ್ರೀಮಂತ ರಾಜಗುಳಿಗನ ನಡೆಕ ಬರ್ತದೆ. ಎಂಕಲಿಗೆ ಪೋಯ ವರ್ಷ ಶ್ರೀಮಂತ ರಾಜಗುಳಿಗನ ಆಶೀರ್ವಾದ ತಿಕ್ಕದಲು ಎಂಕಲು ಯಶಸ್ವಿ ಆತ. ಈ ಸತ್ತಿಲ ಎಂಕಲಿಗೆ ಶ್ರೀಮಂತ ರಾಜಗುಳಿಗನ ಆಶೀರ್ವಾದ ಬೋಡು ಪಣದೆ ಮುರಂದಾತ ದಿನಟು ಪ್ರಾರ್ಥನೆ ಮಂತಿನಂಚಿತ್ತನ ನಮ್ಮ ತಂಡ.
ಆವನಿನಂಚಿನ ಪೊರ್ತಿತ್ತಂಡಲ ಆ ಊರುಗು ಪೋತು ನಮಗೆ ಎಡ್ಡೆಡ್ಡೆ ಸಹಕಾರನ ಕೊರ್ಪನೆತ ಒಟ್ಟು ಅರ್ನ ಇಡೀ ತಂಡ ನಮ್ಮೊಟ್ಟಿಗೆ ಉಂಟುದನು. ಈ ನಿಟ್ಟಿಡೆ ಅರೆಗೆ ಭಗವಂತನ ಅನುಗ್ರಹ ಸದಾಕಾಲ ಇಪ್ಪಡ ಬಂದ್ಪುನಂಚಿನ ಆಶ್ರಯ ಅಭಿನಂದನೆ ಸಲ್ಲಿಸುವುದಿಲ್ಲ. ಮಾತ ಗಣ್ಯಾತಿ ಗಣ್ಯ ಮಾನ್ಯರನ ಜೊತೆ ಸೇರಿಗೆಡೆ ಅರೆಗೆ ಗೌರವ ಅಭಿನಂದನೆ ಅಭಿವಂದನೆ. Mulihithlu friends circle registered ನಲ್ಪನೇ ವರ್ಷದ ಪೊರ್ಲ ಕಾರ್ಯಕ್ರಮ ಊದು ಪೂಜೆದ ಉದ್ಘಾಟನದ ಲೇಸ್.
ನನ್ನ ಹೃದಯಪೂರ್ವಕ ವಂದನೆಗಳು. ನಾನು ಯಾವಾಗಲೂ ಹೇಳಲಿಕ್ಕುಂಟು, ಯಾವ ಕಲೆಗೆ ಕಲೆ ಮೇಲೆ ಬರಬೇಕಾದ್ರೂ ಅದಕ್ಕೆ ಒಂದು ನೆಲ ಬೇಕು. ನೆಲ ಸಿಕ್ಕಿದ್ರೆ ಸಾಲದು, ನೆಲಕ್ಕೆ ಒಂದು ಬಲ ಬೇಕು. ಬಲಕ್ಕೆ ಸರಿಯಾದ ಬಲ ಮತ್ತು ನೆಲ ಸಿಕ್ಕಿದ್ರೆ ಯಾವ ಕಲೆ ಕೂಡ ನಿಮಗೆ ಫಲ ಕೊಡ್ತದೆ ಮತ್ತು ಫಳ ಫಳ ಆಗ್ತದೆ.
ಅಭ್ಯಾಸ ಮಾಡಿ ಅದು ಚರ್ಮದ ತಾಸೆ ಆಗದು ತಾಸೆ ಮಾರಿನ ಘಟ್ಟಕ್ಕೆ ಕೇಳ್ತಿತ್ತು. ಈಗ ನಾನು ನೋಡಿದ್ದೇನೆ, ಅವರೇ ದೀಪ, ದೀಪ ಇಲ್ಲ ಅಲ್ಲಿ, ದೀಪ ಕೂಡ ಅವರ ಹಿಂದೆ ಇತ್ತು. ಅಂತ ಒಂದು ಪ್ರಸಿದ್ಧ ಜನ ಎಲ್ಲರಿಗೆ ನೀವು ವೇದಿಕೆ ಕೊಟ್ಟಿದ್ದೀರಿ. ಒಳ್ಳೆ ಒಳ್ಳೆಯವರು ನಮ್ಗೆ ನೀತಿ ಕೊಟ್ಟಿದ್ದಾರೆ. ಈ ನೀತಿ ಇದ್ದ ಕಾರಣ ನಮ್ಗೆ ಎಷ್ಟು ಧೈರ್ಯದಲ್ಲಿ ಹೇಳ್ಬೋದು, ಈ ಹುಲಿವೇಷ ಯಾವಾಗ್ಲೂ ಹುಲಿಲಿ, ಇದೊಂದು ಒಳ್ಳೆ ಕಲ್ಚರ್.
ಆಶ್ರಯದಿಂದ ಅವರ ಜೊತೆ ಸೇರಿ ಅವರ ತಂಡ ಎಲ್ಲ ವೇದಿಕೆಗೆ ಬರಬೇಕು. ನಿಖಿಲ್ ಪೂಜಾರಿ ಮತ್ತು ಬಳಗ ಅವರಿಗೆ ಆ ಭಗವಂತನ ಅನುಗ್ರಹ ಸದಾಕಾಲ ಇರಲಿ, ಈ ತಂಡ ಇನ್ನಷ್ಟು ಬೆಳಗಲಿ ಎನ್ನುವಂತಹ ಆಶಯದೊಂದಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಸುಮಾರು ಹನ್ನೆರಡು ಕೆ ವ್ಯೂಸ್ ತನಕ ಆಗಿದೆ ಇಷ್ಟರವರೆಗೆ. ಆದ್ರೆ ನೀವು ಅದನ್ನ ಗೆಲ್ಲಿಸಬೇಕು ಎನ್ನುವಂತಹ ಆಶಯದೊಂದಿಗೆ ಪಿಲಿನಲಿಕೆ ಎನ್ನುವಂತಹ ಹೆಸರನ್ನ ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಸಿಗುವ ಸಪೋರ್ಟ್ ಅನ್ನ ಮಾಡಿ ಎನ್ನುವಂತಹ ಆಶಯವನ್ನು ನೀಡ್ತಾ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಒಂದು ಜೋರಾಗಿರುವಂತಹ ಕೈ ಚಪ್ಪಾಳೆ ಬರಬೇಕು. ಪಿಲಿಸಿನ ನಟೆಯಾದ ನಿರ್ದೇಶಕಿಯಾದ ನಮ್ಮ ಮಾತೃಗಳ ಕನ್ಯೆದುರು ಪುನಂಚಿನ ರಂಗಭೂಮಿ ಕಲಾವಿದೆಯಾದ ಪುನಂಚಿನ ಅರ್ಲಂದ್ ಸ್ವರಾಜ್ ಶೆಟ್ಟಿಗೆ ಗೌರವ ಅಭಿಮಾನದ ವಂದನೆ ಸಲ್ಲಿಸ್ತಾ ಒಂದಿಲ್ಲ. Mulihithlu Friends Circle (R.) Registered ನಲ್ಪನೇ ವರ್ಷದ ಪೊರ್ಲ ಕಾರ್ಯಕ್ರಮ ಊದು ಪೂಜೆದ ಇಲೇಸಿದೆ ಅರೆನೆ ಗಣ್ಯಾತಿ ಗಣ್ಯರನ್ನ ಸಮಕ್ಷ ಮಾಡಿ ಅಭಿನಂದಿಸ ಒಂದಿಲ್ಲ. ಪೊರ್ಲ ರೀತಿಯಲ್ಲಿ ಎಗಡೆ ಬತ್ತದಾರೆ ಜೊತೆ ಸೇರಿದ ನನ್ನ ಬೇತೆ ಕಾರ್ಯಕ್ರಮಕ್ಕೆ ನೀಡಿದ ಅವರ ಕಾರ್ಯಕ್ರಮ ಸಲ್ಲಿಸ್ತಾ ಒಂದಿಲ್ಲ. ಮಂಗಳಾದೇವಿ ಮಂಗಳ ಅಪ್ಪೆ ಅರೆಗೆ ನನದೊಂಬಗ್ಲ ನಿತ್ಯ.
ಒಂದೇ ಒಂದೇ ಒಂದೇ.
ಮಾತರಂ ಮಾತರಂ ಒಂದ್.
ಧನ್ಯವಾದ.
ಕಾರಾಯಣ.